Audio Jungle.
ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಜಿಲ್ಲಾ ಕಾನೂನು ಸಾಗರ ಪ್ರಾಧಿಕಾರ ಹಾಗೂ ಹಾಸನ ವಕೀಲರ ಸಂಘದ ವತಿಯಿಂದ ಶನಿವಾರ ನಡೆದ ಬೃಹತ್ ರಾಷ್ಟ್ರೀಯ ಬೃಹತ್ ಲೋಕ ಅದಾಲತ್ನಲ್ಲಿ ದಾಂಪತ್ಯ ಜೀವನದಿಂದ ಬೇಸತ್ತು ಬೇರೆಯಾಗಿದ್ದ ಎರಡು ಜೋಡಿಗಳನ್ನು ಒಂದು ಮಾಡಿ ಮತ್ತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಪ್ರಸಂಗ ಜಿಲ್ಲಾ ನ್ಯಾಯಾಲಯದಲ್ಲಿ ನಡೆದಿದೆ. ಭೂಮಿ ಪ್ರಕಾಶ್ ಹಾಗೂ ಭೂಮಿಕಾ ಮೋಹನ್ ಕುಮಾರ್ ಅವರ ಜೋಡಿಗಳನ್ನು ಪರಸ್ಪರ ಮಾತುಕತೆಯ ಮೂಲಕ ಬಗೆಹರಿಸಿ ಮನೆಗೆ ಕಳಿಸಿರುತ್ತಾರೆ. ಈ ವೇಳೆ ನ್ಯಾಯಾಧೀಶರ ಎದುರು ಇಬ್ಬರು ಜೋಡಿಗಳು ಹೂವಿನ ಹಾರವನ್ನು ಬದಲಾಯಿಸಿಕೊಂಡು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಉಷಾರಾಣಿ, ಹಾಸನದ ಎರಡನೇ ಅಧಿಕ ಸಿವಿಲ್ ಜಡ್ಜ್ ನ್ಯಾಯಾಧೀಶರಾದ ನಾಗಜ್ಯೋತಿ ಹಾಗೂ ಸಂಧಾನಕರಾದ ಜಯಮಾರುತಿ, ವಕೀಲರು, ಕುಟುಂಬಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. Srinivas, TV forty six Malenadu news, Hassan.
ಮಾತಾಡಿ ಇದು ಮಾಡ್ಕೋಬೇಕು ಅಲ್ವಾ ಮೇಡಮ್?
ಹೌದು.
ಹಾಂ.
ಹಾಂ, ಹಾಕ್ರಿ. ಹಾಕು. ಒಳ್ಳೇದಾಗಲಿ. ಒಟ್ಟಿಗೆ ಇರಬೇಕು, ಚೆನ್ನಾಗಿರ್ಬೇಕು ಅವರಿಗೆ.
ಬನ್ರಪ್ಪ ನೀವಿಬ್ರು. ಎಲ್ಲಿ? ಬರ್ರಿ.